ಚೆಯ್ಯಂಡಾಣೆಯ ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲೆಯಲ್ಲಿ ಕಳೆದ 17 ವರ್ಷಗಳಿಂದ ಸೇವೆ ಸಲ್ಲಿಸಿ ನಿವೃತ್ತಿ ಹೊಂದಿದ ಸಹ ಶಿಕ್ಷಕಿ ಪಿಎಂ ದಮಯಂತಿ ಅವರಿಗೆ ಬೀಳ್ಕೊಡುಗೆ ಸಮಾರಂಭ ನಡೆಯಿತು. ಶಾಲೆಯ ಸಭಾಂಗಣದಲ್ಲಿ ಆಯೋಜಿಸಲಾದ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಶಾಲಾ ಎಸ್ಡಿಎಂಸಿ ಉಪಾಧ್ಯಕ್ಷೆ ಲಲಿತಾ ವಹಿಸಿದ್ದರು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ನರಿಯಂದಡ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಪೆಮ್ಮಂಡ ಕೌಶಿ ಕಾವೇರಮ್ಮ ಅವರು ಪಾಲ್ಗೊಂಡು ಮಾತನಾಡಿ, ನಾನು ಓದಿದ ಶಾಲೆಯಲ್ಲಿ ಇವರ ಸೇವೆ ಆರಂಭಗೊಂಡು ಇಂದು ಚೆಯ್ಯಂಡಾಣೆ ಶಾಲೆಯಲ್ಲಿ ಇವರು ನಿವೃತ್ತಿ ಹೊಂದಿದ್ದಾರೆ. ಇವರು ಈ ಶಾಲೆಯಲ್ಲಿ ಸೇವೆ ಆರಂಭಿಸಿದ್ದಾಗಿನಿಂದ ನನ್ನ ಇವರ ಒಡನಾಟ ಬಹಳವಾಗಿತ್ತು. ಎಲ್ಲಿ ಕಂಡರೂ ಕೂಡ ಆತ್ಮೀಯತೆಯಿಂದ ಮಾತನಾಡಿಸುವ ಸ್ವಭಾವ ಇವರದ್ದು ಎಂದು ಶಿಕ್ಷಕಿ ದಮಯಂತಿಯವರ ನಿವೃತ್ತಿ ಜೀವನಕ್ಕೆ ಶುಭ ಹಾರೈಸಿದರು.
ಇವರು ಕೂಡ ಸ್ವಲ್ಪ ಆಚೆ ಈಚೆ ಇರ್ಬೋದು. ನಾನು ಹೈಸ್ಕೂಲಲ್ಲಿ ಇರುವಾಗ ಇವರು ಕನ್ನಡ ಶಾಲೆಗೆ ಟೀಚರ್ ಆಗಿ, ನಾನು ಅದೇ ಶಾಲೆಯಲ್ಲಿ ವ್ಯಾಸಂಗ ಮಾಡಿದವಳು. ಅಲ್ಲಿಂದ ಇವರು ಈಗ ಚೆಯ್ಯಂಡಾಣೆ ಶಾಲೆಯಲ್ಲಿ 17 ವರ್ಷಗಳ ಸುದೀರ್ಘ ಸೇವೆಯನ್ನು ಸಲ್ಲಿಸಿದ್ದಾರೆ. ನಮ್ಮ ಪಂಚಾಯಿತಿ ವ್ಯಾಪ್ತಿಯಲ್ಲಿಯೇ ಇವರು 27 ವರ್ಷಗಳ ಸುದೀರ್ಘ ಸೇವೆಯನ್ನು ಸಲ್ಲಿಸಿ ಇಲ್ಲಿಯೇ ನಿವೃತ್ತಿಯನ್ನು ಹೊಂದುತ್ತಿರುವುದು ನಮಗೆ ಒಂದು ಸೌಭಾಗ್ಯ ಅಂತ ಹೇಳ್ಬೋದು. ಇಲ್ಲಿಗ ನಾನು ಬಂದು ಸೇರಿದಲ್ಲಿಂದ ಟೀಚರ್ನ ನಮ್ಮ ಒಡನಾಟ ತುಂಬಾ ಹೆಚ್ಚಾಗಿದೆ.
ಕ್ಲಸ್ಟರ್ ಕ್ಷೇತ್ರ ಸಂಪನ್ಮೂಲ ವ್ಯಕ್ತಿ ಸಿಆರ್ಪಿ ಪವಿತ್ರ ಅವರು ಪ್ರಾಸ್ತಾವಿಕವಾಗಿ ಮಾತನಾಡಿ, ನಾನು ಈ ಕ್ಲಸ್ಟರ್ಗೆ ಬಂದು ಒಂದು ವರ್ಷದ ಅವಧಿಯಲ್ಲಿ ನನ್ನೊಂದಿಗೆ ಬಹಳ ಆತ್ಮೀಯತೆಯಿಂದ ಕೂಡಿದ್ದರು. ಶಾಲಾ ಭೇಟಿಗಾಗಿ ಅಥವಾ ಕ್ಲಸ್ಟರ್ ಮಟ್ಟದ ಯಾವುದೇ ಕಾರ್ಯಕ್ಕೆ ಬಂದರೂ ಆತ್ಮೀಯತೆಯಿಂದ ಮಾತನಾಡಿಸುವ ಸ್ವಭಾವ ಇವರದ್ದು. ಹಿರಿಯರಿಗೆ, ಕಿರಿಯರಿಗೆ ಎಲ್ಲರಿಗೂ ಅವರು ನೀಡುವ ಗೌರವ ನಿಜಕ್ಕೂ ಶ್ಲಾಘನೀಯವಾದದ್ದು ಎಂದು ದಮಯಂತಿಯವರ ನಿವೃತ್ತಿ ಜೀವನ ಸುಖಕರವಾಗಿರಲಿ ಎಂದು ಹಾರೈಸಿದರು.
ವಾದ ಹಾರೈಕೆಯಿಂದ ಜೀವನವನ್ನು ನೆಮ್ಮದಿಯಿಂದ ಕಳೆಯುವಂತಾಗಲಿ ಅಂತ ಹೇಳಿ ಮೊದಲನೇದಾಗಿ ನಾನು ಪ್ರಾರ್ಥಿಸ್ತೇನೆ. ಮೇಡಮ್ರವರು ನಮ್ಮ ಊರಿನವರೇ, ತುಂಬ ವರ್ಷಗಳಿಂದ ಪರಿಚಯ. ಆದರೆ ನಾವು ಮಾತಾಡಿದ್ದು ತೀರಾ ಕಡಿಮೆ. ಒಂದೇ ಬಸ್ಸಲ್ಲಿ ಓಡಾಡುವಾಗ ಅಪರೂಪಕ್ಕೆ ಕಂಡ್ರೆ ಮಾತಾಡ್ತಾ ಇದ್ವಿ. ನಾನು ಈ ಕ್ಲಸ್ಟರ್ ಕೇಂದ್ರಕ್ಕೆ ಬಂದು ಸುಮಾರು 11 ತಿಂಗಳಾಯಿತು. ಮುಂದಿನ ಆಗಸ್ಟ್ ಬಂದರೆ ಒಂದು ವರ್ಷ ಆಗುತ್ತೆ. ಸೊ ಈ ಒಂದು ವರ್ಷದ ಅವಧಿಯಲ್ಲಿ
ಶಾಲೆಯ ಮುಖ್ಯ ಶಿಕ್ಷಕಿ ಎಚ್ಆರ್ ಪ್ರೇಮಕುಮಾರಿ, ಶಿಕ್ಷಕರಾದ ಪೂರ್ಣೇಶ್, ಜಯಪ್ರದ ಹಾಗೂ ಕರಡ ಸರ್ಕಾರಿ ಪ್ರಾಥಮಿಕ ಶಾಲೆಯ ಮುಖ್ಯ ಶಿಕ್ಷಕಿ ಲೀಲಾವತಿ, ನಿವೃತ್ತಿ ಹೊಂದಿದ ಸಹ ಶಿಕ್ಷಕಿ ದಮಯಂತಿಯವರ ಗುಣ, ನಡತೆ, ಶಾಂತ ಸ್ವಭಾವ, ವಿದ್ಯಾರ್ಥಿಗಳೊಂದಿಗಿನ ಬಾಂಧವ್ಯಗಳ ಬಗ್ಗೆ ಮಾತನಾಡಿ ನಿವೃತ್ತಿ ಜೀವನಕ್ಕೆ ಶುಭ ಹಾರೈಸಿದರು.
ಸಂಪನ್ಮೂಲ ವ್ಯಕ್ತಿಯಾಗಿ ಸುಮಾರು 10 ವರ್ಷ ಕೆಲಸ ಮಾಡಿದರು. ಅವರು ತುಂಬ ಸಮಯ ಪಾಲನೆ ಎಲ್ಲ ಮಾಡ್ತಾರೆ. ಅವ್ರ ಹತ್ರ ಹೆಂಗೆ ಕೆಲಸ ಮಾಡೋದು ಅಂತ ಕೇಳಿದ್ರು. ಮೇಡಮ್ ಹೇಳಿದೆ, ಅವರು ಮನಸ್ಸು ತುಂಬ ಒಳ್ಳೆಯದಿದೆ.
ದಮಯಂತಿ ಟೀಚರ್ ಅವರಿಗೆ ಶುಭ ಹಾರೈಕೆಗಳನ್ನು ಹೇಳಲಿಕ್ಕೆ ಇಚ್ಛೆಪಡಿಸ್ತೇನೆ. ನಾನು ದಮಯಂತಿ ಟೀಚರ್ ಒಂದೇ ವರ್ಷದಲ್ಲಿ ಒಂದೇ ದಿನದಲ್ಲಿ ಅಪಾಯಿಂಟ್ಮೆಂಟ್ ಆದವರು, 98 ಬ್ಯಾಚ್. ಅವರು ಕನ್ನಡ ಶಾಲೆಗೆ ನೇಮಕಗೊಂಡರು, ನಾನು ಮೂರ್ನಾಡು ಶಾಲೆಗೆ ನೇಮಕಗೊಂಡಿದ್ದೆ. ನಮ್ಮದು ಸುಮಾರು 27 ವರ್ಷಗಳ ಸುದೀರ್ಘ ಕಾಲದ ಒಂದು ಬಾಂಧವ್ಯ ಇನ್ನು.
ಈ ದಮಯಂತಿ ಅಂತ ಹೇಳುವ ಹೆಸರು ಅವರಿಗೆ ನಿಜವಾಗಿ ಸಹ ಇದು ಸೂಟ್ ಆಗ್ತದೆ. ಸೌಂದರ್ಯದಲ್ಲಿ ಸೌಂದರ್ಯವತಿ, ಹಾಗೆ ಗುಣವತಿ, ಎಲ್ಲ ನಾವೇನು ಸದ್ಗುಣ ಅಂತ ಹೇಳ್ತೀವೋ ಎಲ್ಲ ಗುಣಗಳನ್ನು ಒಳಗೊಂಡಂತೆ ದಮಯಂತಿಯವರು ನಮ್ಮ ಈ ಒಂದು ದಿನದ ನಿವೃತ್ತ ಶಿಕ್ಷಕಿಯವರು.
ಇವರು ನಾವು ಮಹಾಭಾರತದ ಮಹಾಕಾವ್ಯದಲ್ಲಿ ನಳರಾಜನ ಹೆಂಡತಿಯ ಹೆಸರು ಸಹ ದಮಯಂತಿ.
ಇದ್ರು. ಅವರು ಶಾಲೆಯಲ್ಲಿ ಇದ್ದಾರೆ ಅಂತ ಹೇಳಿದ್ರೆ ಮನೆಯಲ್ಲಿ ತಾಯಿ ಇದ್ದಾಗೆ ನನಗೆ ಹಾಗೆ ಅನ್ನಿಸ್ತಾ ಇತ್ತು. ಯಾಕೆಂತ ಹೇಳಿದ್ರೆ ಟೀಚರ್ ಹೇಗಾದ್ರೂ ಮಾಡಿ ಆ ಒಂದು ಪ್ರಾಬ್ಲಮ್ ಅನ್ನ ಸಾಲ್ವ್ ಮಾಡಿ ಕೊಡ್ತಾರೆ ಅಂತ ಒಂದು ನಂಬಿಕೆಯಲ್ಲಿ ನಮಗೆ ಅಂತೂ ತುಂಬಾ ಪ್ರಾಬ್ಲಮ್ಸ್ ಬರ್ತಾ ಇತ್ತು. ಅಂದ್ರೆ ಮನೆದಂತಲ್ಲ, ಬಟ್ ಸ್ಕೂಲ್ದು ಇರ್ತದೆ ಅಲ್ಲ ಹತ್ತು ಹಲವಾರು ಸಮಸ್ಯೆಗಳು. ಫಸ್ಟ್ ನಾವು ಮನೆಯಲ್ಲಿ ಆದ್ರೂ ಕೂಡ ಯಾರ ಹತ್ರ ಹೋಗಿ ಹಂಚ್ಕೊಳ್ಳೋದು? ತಾಯಿ ಹತ್ರ. ಹಾಗೆಯೇ ನಾವು ಸಹ ಇಲ್ಲಿ ಫಸ್ಟ್ ನಮ್ಮ ದಮಯಂತಿ ಟೀಚರ್ ಹತ್ರ ಹೋಗ್ಬಿಟ್ಟು, ಟೀಚರ್ ಇದು ಎನ್ನನೆ ಮಾಡೋಣ ಅಂತ ಕೇಳುವಾಗ ಅವರು ಅದಕ್ಕಿರುವಂಥ ಒಂದು ಪ್ರಾಬ್ಲಮ್ ಅನ್ನ ಸಾರ್ಟ್ ಔಟ್ ಮಾಡಿ ಕೊಡ್ತಾ ಇದ್ರು. ನನಗೆ ಪರ್ಸನಲ್ ಆಗಿ ಹೇಗೆ ಅಂತ ಹೇಳಿದ್ರೆ, when she is on CL, ರಜೆ ಹಾಕಿದ್ದಾಗ ನನಗೆ ಮನೇಲಿ ಹೇಳ್ತಾ ಇದ್ರು, ಇಂದು ದಮಯಂತಿ ಟೀಚರ್ ರಜೆ ಇಟ್ಟಿತ್ತಪ್ಪ ಅಂತ ಹೇಳ್ತಾ ಇದ್ದೆ ನಾನು. ಏನೋ ಗೊತ್ತಿಲ್ಲ, ಅವ್ರ ಜೊತೆ ಒಂದೆರಡು ಮಾತಾಡಿದ್ರೆ ನನಗೆ ಸಮಾಧಾನ.
ಶಾಲಾ ವಿದ್ಯಾರ್ಥಿಗಳಾದ ಲಿಶಾ, ಚೈತ್ರ, ದೀಕ್ಷಿತ್ ಶಿಕ್ಷಕಿಯ ಬಗ್ಗೆ ಮೆಚ್ಚುಗೆಯ ಅನಿಸಿಕೆ ವ್ಯಕ್ತಪಡಿಸಿ ಮಾತನಾಡಿ ಕಣ್ಣೀರು ಸುರಿಸಿದರು.
ಇವತ್ತು ಬೀಳ್ಕೊಡುಗೆ ಸಮಾರಂಭ. ನನ್ನ ನೆಚ್ಚಿನ ಶಿಕ್ಷಕರಾದ ಶ್ರೀಮತಿ ದಮಯಂತಿ ಟೀಚರ್ ಅವರ ಬಗ್ಗೆ ಒಂದೆರಡು ಅನಿಸಿಕೆ. ದಮಯಂತಿ ಟೀಚರ್ ಅವರು ನನಗೆ 1ನೇ ತರಗತಿಯಿಂದ 6ನೇ ತರಗತಿವರೆಗೆ ಕನ್ನಡ, ಗಣಿತ, ಪರಿಸರ ಕಲಿಸಿದ್ದಾರೆ. ಅವರು ಆದರ್ಶಕ ಶಿಕ್ಷಕರು. ಅವರು ಚೆನ್ನಾಗಿ ಕಲಿಸುತ್ತಾರೆ. ಅವರು ಯಾವುದನ್ನಾದರೂ ಅತ್ಯುತ್ತಮ ಉದಾಹರಣೆಗಳೊಂದಿಗೆ ವಿವರಿಸುತ್ತಾರೆ. ಅವರು ಶಿಸ್ತುಬದ್ಧ ಮತ್ತು ಸಮಯ ಪಾಲಕರು. ಅವರು ಬೋಧನಾ ವಿಧಾನವು ಸರಳ ಮತ್ತು
ಶಾಲೆ ಚೆಯ್ಯಂಡಾಣೆ. ನಾನು ಇಂದು ದಮಯಂತಿ ಟೀಚರ್ ಅವರ ಬಗ್ಗೆ ಒಂದೆರಡು ಅನಿಸಿಕೆಗಳನ್ನು ಹೇಳುತ್ತಿದ್ದೇನೆ. 1ನೇ ತರಗತಿಯಿಂದ ನನ್ನ 5ನೇ ತರಗತಿವರೆಗೆ ಗಣಿತ ಪಾಠವನ್ನು ನನಗೆ ದಮಯಂತಿ ಟೀಚರ್ ಅವರು ಹೇಳಿಕೊಟ್ಟಿದ್ದಾರೆ. ಒಂದನೇ ತರಗತಿಯಲ್ಲಿ ನನಗೆ ವರ್ಣಮಾಲೆಗಳು, ಒಂದೆರಡು ಅಕ್ಷರಗಳನ್ನೆಲ್ಲ ಟೀಚರ್ ನನಗೆ ಹೇಳಿಕೊಟ್ಟಿದ್ದಾರೆ. ನನಗೆ 1ನೇ ತರಗತಿಯಲ್ಲಿ ಬರೆಯಲು ಬರದಿದ್ದಾಗ ನನಗೆ ದಮಯಂತಿ ಟೀಚರ್ ಅವರು ಕೈ ಹಿಡಿದು ಬರೆಸಿದ್ದಾರೆ. ಮತ್ತು ನನಗೆ ದಮಯಂತಿ ಟೀಚರ್ ಎಂದರೆ ತುಂಬ ಇಷ್ಟ. ನಾನು ದಮಯಂತಿ ಟೀಚರ್ ಅವರಿಗೆ ತುಂಬ ಗೌರವವನ್ನು ಕೊಡುತ್ತೇನೆ. ಇಷ್ಟು ಹೇಳಲು ಅವಕಾಶ ಮಾಡಿಕೊಟ್ಟ ತಮಗೆಲ್ಲರಿಗೂ ವಂದಿಸುತ್ತಾ ನನ್ನ ಪುಟ್ಟ ಭಾಷಣಗಳನ್ನು ಮುಗಿಸುತ್ತಿದ್ದೇನೆ.
ಹೆಸರು ಸರಕಾರಿ ಮಾದರಿ ಪ್ರಾಥಮಿಕ ಶಾಲೆ ಚೆಯ್ಯಂಡಾಣೆ. ಮೊದಲನೇದಾಗಿ ಸರ್ವರಿಗೂ ನಮಸ್ಕಾರ. ಇಂದಿನ ವಿಷಯ ದಮಯಂತಿ ಶಿಕ್ಷಕಿಯವರ ಬೀಳ್ಕೊಡುಗೆ ಸಮಾರಂಭ. ದಮಯಂತಿ ಶಿಕ್ಷಕಿಯವರು 1ನೇ ತರಗತಿಯಿಂದ 5ನೇ ತರಗತಿವರೆಗೆ ಪಾಠವನ್ನು ಮಾಡುತ್ತಾರೆ. 1ರಿಂದ 3ನೇ ತರಗತಿವರೆಗೆ ಕನ್ನಡ, ಗಣಿತ, ಪರಿಸರ ಪಾಠವನ್ನು ಮಾಡುತ್ತಾರೆ. 4 ಮತ್ತು 5ನೇ ತರಗತಿಗೆ ಗಣಿತ ಪಾಠವನ್ನು ಮಾಡುತ್ತಾರೆ. ದಮಯಂತಿ ಶಿಕ್ಷಕಿಯವರು ಈ ಶಾಲೆಗೆ ಬಂದು 17 ವರ್ಷವಾಗಿದೆ. ಇಷ್ಟು ಹೇಳಲು ಅವಕಾಶ ಮಾಡಿಕೊಟ್ಟ ತಮಗೆಲ್ಲರಿಗೂ ವಂದಿಸುತ್ತಾ ನನ್ನ ಪುಟ್ಟ ಭಾಷಣವನ್ನು ಮುಗಿಸುತ್ತೇನೆ. ಜೈ.
ಶಾಲಾ ಎಸ್ಡಿಎಂಸಿ, ಶಿಕ್ಷಕ ವೃಂದ ಹಾಗೂ ವಿದ್ಯಾರ್ಥಿಗಳು ನಿವೃತ್ತಿ ಹೊಂದಿದ ಶಿಕ್ಷಕಿಗೆ ಕಿರು ಕಾಣಿಕೆ ಹಾಗೂ ನೆನಪಿನ ಕಾಣಿಕೆ ನೀಡಿ ಸನ್ಮಾನಿಸಿದರು. ಸನ್ಮಾನ ಸ್ವೀಕರಿಸಿದ ಬಳಿಕ ನಿವೃತ್ತ ಶಿಕ್ಷಕಿ ದಮಯಂತಿ ಅವರು ಮಾತನಾಡಿ, ಚೆಯ್ಯಂಡಾಣೆ ಶಾಲೆಯಲ್ಲಿ 17 ವರ್ಷಗಳ ಸೇವೆ ಸಲ್ಲಿಸಿ ಇವತ್ತು ಸರ್ಕಾರದ ನಿಯಮದಂತೆ ನಿವೃತ್ತಿ ಹೊಂದಿದ್ದೇನೆ. ನನ್ನ ಅಚ್ಚುಮೆಚ್ಚಿನ ವಿದ್ಯಾರ್ಥಿಗಳನ್ನು ಬಿಟ್ಟು ತೆರಳಲು ನನಗೆ ಬೇಸರವಿದೆ. ನಲಿಕಲಿ ಮೂಲಕ ವಿದ್ಯಾರ್ಥಿಗಳನ್ನು ಹೆಚ್ಚಿಗೆ ಪ್ರೋತ್ಸಾಹಿಸುತ್ತಿದ್ದೆ. ಈ ವ್ಯಾಪ್ತಿಯ ಎಲ್ಲರನ್ನೂ ನಾನು ಆತ್ಮೀಯತೆಯಿಂದ, ಪ್ರೀತಿಯಿಂದ 17 ವರ್ಷಗಳ ಕಾಲ ಯಾವುದೇ ಸಮಸ್ಯೆಗಳು ಇಲ್ಲದೆ ಸೇವೆ ಸಲ್ಲಿಸಿದ್ದೇನೆ. ನಿವೃತ್ತಿ ಆದರೂ ಕೂಡ ಶಾಲೆಯ ಹಳೆಯ ನೆನಪುಗಳನ್ನು ಎಂದಿಗೂ ಮರೆಯುವುದಿಲ್ಲ ಎಂದು ಎಲ್ಲರಿಗೂ ಕೃತಜ್ಞತೆ ಸಲ್ಲಿಸಿದರು.
ನೀವು ಕರಡಕ್ಕೆ ಹೋಗ್ಬೇಕು, ಅಲ್ಲ ಸಾರಿ, ಎಡಪಾಲಕ್ಕೆ ಇವತ್ತೇ ಹೋಗ್ಬೇಕು ಅಂತ. ನನಗೆ ಜೋರ ಅಳು, ಅಯ್ಯೋ ಹೇಗೆಪ್ಪ ನಾನು ಹೋಗೋದು ಈ ಶಾಲೆ ಬಿಟ್ಟು ಪುನಃ ಅಲ್ಲಿಗೆ ಹೋಗ್ಬೇಕಲ್ಲ ಅಂತೇಳಿ. ಆದರೂ ಅಲ್ಲಿ ನಮಗೆ ಕ್ಲೋಸ್ ಇರುವಂಥ ಟೀಚರ್ಸ್ ಇದ್ದರು, ಅಲ್ಲಿ ಹೋದೆ. ಅಲ್ಲಿ ಹೋದಾಗಲೂ ಅವರಿಗೂ ಇಷ್ಟ, ಓ ಏನಾದರೂ ಆಗಲಿ ನಮಗೆ ಮ್ಯಾಥ್ಸ್ ಪಾಠ ಮಾಡೋ ಟೀಚರ್ ಬಂದ್ರಲ್ಲ ಅಂತೇಳಿ. ನಾನು 1ರಿಂದ 7ನೇ ತರಗತಿಯವರೆಗೆ ಗಣಿತನೇ ಮಾಡ್ತಾ ಇದ್ದಿದ್ದು. ಆದರೆ ಚಿಕ್ಕ ಕ್ಲಾಸಿಗೆ ನಲಿಕಲಿಗೆ ಕೈ ಹಿಡಿದು ಅಕ್ಷರ ಬರ್ಸೋದು ನನಗೆ ತುಂಬ ಇಷ್ಟ, ಕಲಿಸೋದು. ಆ ಕೆಲಸವನ್ನು ಮಾಡಿದ್ದೀನಿ. ಅಲ್ಲಿ ಒಂದು ಟ್ರೈಮಿಸ್ಟರ್ ಎಕ್ಸಾಮ್ ಆದಮೇಲೆ ಪುನಃ ನನಗೆ ಈಗೇನೆ ಕ್ಲಸ್ಟರ್ ಮೀಟಿಂಗಲ್ಲಿ ನೀವು ಆಗ ಎಲ್ಲ ಪ್ರಮೋಷನ್ ಆಗಿ ಪುನಃ ಈ ಸ್ಕೂಲಲ್ಲಿ ಟೀಚರ್ಸ್ ಇಲ್ಲ, ಅಲ್ಲಿಗೆ ಹೊಸ HM ಬಂದರು. ಪುನಃ ಇಲ್ಲ ನೀವು ಚೆಯ್ಯಣ್ಣನಿಗೆ ಹೋಗ್ಬೇಕು ಅಂತೇಳಿ. ಅದೇ ಚೆಯ್ಯಣ್ಣನೆಯು ನನಗೆ ಆನ್ the way ಅಲ್ಲ, ಅಲ್ಲಿಯೂ ಒಪ್ಪಿಕೊಂಡೆ. ಆದರೆ ಬೇಜಾರನ್ನೇ, ಒಂದೊಂದು 3-3 ತಿಂಗಳಿಗೆ ಒಂದೊಂದು ಕಡೆ. ಇನ್ನು ನನಗೆ ಈ ಕನ್ನಡ ಸ್ಕೂಲಲ್ಲಿ ಉಳಿಗಾಲ ಇಲ್ಲ, ನಾನಿನ್ನು ಟ್ರಾನ್ಸ್ಫರ್ ಹಾಕೋದೇ ಒಳ್ಳೆಯದು ಅಂತೇಳಿ. ಮತ್ತೆ ಅದೇ ವರ್ಷ ನನಗೆ ನಮ್ಮ ಹಸ್ಬೆಂಡ್ ಕೈಯಲ್ಲಿ ಯಾರು ಸರ್ ಒಬ್ಬರು ವೆಂಕಟೇಶ್ ಸರ್ ಅವರು ಫಾರ್ಮ್ ಕೊಟ್ಟು ಕಳಿಸಿದ್ದು ಅವ್ರ ಕೈಯಲ್ಲಿ. ಅಲ್ಲಿಂದ ನಾವು ಫಿಲ್ ಮಾಡಿ ಟ್ರಾನ್ಸ್ಫರಿಗೆ ಅಪ್ಲೈ ಮಾಡಿದೆ. ಅದ ತಕ್ಷಣ ನನಗೆ ಇಲ್ಲೇ ಖಾಲಿ ಪೋಸ್ಟ್ ಇತ್ತು. ನನ್ನ ಮುಂದೆ ಇದ್ದವರು ಯಾರು ತಗೊಂಡಿಲ್ಲ. ಅಯ್ಯೋ ದೇವರೇ, ನನಗೆ ಇದೇ ಶಾಲೆ ಸಿಗಲಿ ಅಂತ ಪ್ರೇಯರ್ ಮಾಡ್ತಾ ಇದ್ದೆ. ನನಗೆ ಬೇಗನೆ ಕೌನ್ಸ್ಲಿಂಗ್ ಸಿಕ್ತು, ಇದೇ ಶಾಲೆಗೆ ಬಂದೆ ನಾನು ಇಲ್ಲಿ. ಆದರೆ ಇಲ್ಲಿ ಬಂದರೂ ನನ್ನನ್ನೇ ಬಿಡಲಿಲ್ಲ, ಪುನಃ ಕೋಕೇರಿ ಶಾಲೆಗೆ ಹಾಕಿದ್ರು. ಒಂದು ವರ್ಷ ಕೋಕೇರಿ ಶಾಲೆಗೆ. ಅಲ್ಲಿಂದ ಪುನಃ ನನ್ನ ಪೊನ್ನೊಲಕ್ಕೆ ಕರಡದಿಂದಲೇ ನನ್ನನ್ನೇ ಹಾಕೋದು. ನಾನಾದರೆ ಏನು ಮಾಡೋದು, ನನಗೆ ಮದುವೆ ಆಗಿ ಮಕ್ಕಳು ಆಗಿ ಪಕ್ಕದಲ್ಲೇ ಇದ್ದೀನಿ, ನನಗೆ ಆಗೋದಿಲ್ಲ ಅಂತ ಹೇಳಲಿಕ್ಕೆ ಚಾನ್ಸೇ ಇಲ್ಲ. ಆಯಿತು ಹೋಗುವ, ಎಲ್ಲಾದರೆ ಇನ್ನು ಮಾಡ್ಬೋದಲ್ಲ ಅಂತೇಳಿ. ಹಾಗೆ ನನಗೆ ಸ್ಕೂಲ್ ಎರಡಾದರೂ ನಾನು 5 ಸ್ಕೂಲಲ್ಲಿ ಡ್ಯೂಟಿ ಮಾಡಿದ್ದೀನಿ. ಇಲ್ಲಿ ಎಲ್ಲ ಊರವರು ನನಗೆ ಪರಿಚಯನೇ. ನಾನು ಬಸ್ಸಿಗೆ ನಿಂತರೆ ಸಾಕು, ಎಲ್ಲರೂ ಗಾಡಿಯಲ್ಲಿ ಹೋಗೋರು ಕೈ ಎತ್ಕೊಂಡು ಹೋಗೋರೇ ಇರೋದು. ಹಾಗೆ ನಾನು ನನ್ನ ಸರ್ವೀಸನ್ನು ಮತ್ತೆ ನನಗೆ ಮಕ್ಕಳು ಸುಮಾರು ಸಿಗ್ತಾರೆ, ಕಂಡಕ್ಟರ್ ಆಗಿದ್ದಾರೆ ನಮ್ಮ ಮಕ್ಕಳು. ಹಾಗೆ ನಾನು ಒಮ್ಮೆ ಮಡಿಕೇರಿ ಟ್ರೈನಿಂಗ್ ಹೋಗುವಾಗ ಒಬ್ಬ ಕಂಡಕ್ಟರ್ ಆ ಬಸ್ಸಲ್ಲಿ ಇದ್ದ ಹುಡುಗ, ಅವನು ನನ್ನ ಸ್ಟೂಡೆಂಟೆ ಕರಡದು.
ಆಗ ಅವರು ಈಗ ಲಾಂಗ್ ಸೀಟಲ್ಲಿ ಎಲ್ಲ ಡಿಗ್ರಿ ಮಕ್ಕಳು ಕೂತಿದ್ರು. ಅವ್ರಿಗೆ ಹೇಳೋದು, ಅಯ್ಯೋ ಇದು ನಮ್ಮ ಗಣಿತ ಟೀಚರ್ ದಮಯಂತಿ ಟೀಚರ್, ಇವ್ರನ್ನ ಕಾಣುವಾಗಲೇ ನನ್ನ ಕುಂಡಿ ಉರಿತಾ ಉಂಟು ಅಂತೇಳಿ ಸರಿ ಕೊಡ್ತಿದ್ದೆ ನಾನು. ಬೋರ್ಡಲ್ಲಿ ಲೆಕ್ಕ ಮಾಡುವಾಗ ಅವರಿಗೆ ಪೆಟ್ಟು ಬಿದ್ದಿದೆ ಗೊತ್ತಾಗ್ತಿರ್ಲಿಲ್ಲ.
ನಿವೃತ್ತಿ ಹೊಂದಿದ ಸಹ ಶಿಕ್ಷಕಿ ದಮಯಂತಿ 17 ವರ್ಷಗಳ ಕಾಲ ಸೇವೆ ಸಲ್ಲಿಸಿದ ಚೆಯ್ಯಂಡಾಣೆ ಶಾಲೆಗೆ ನೆನಪಿಗಾಗಿ ವಾಟರ್ ಪ್ಯೂರಿಫೈಯರ್ ಅನ್ನು ಕೊಡುಗೆಯಾಗಿ ನೀಡಿದರು. ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿಗಳಿಂದ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆದು ನೋಡುಗರನ್ನು ರಂಜಿಸಿತು. ಈ ಸಂದರ್ಭ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾದ ಕೂಡಿರ ವಿನೋದ್ ನಾಣಯ್ಯ, ನಿಕಟಪೂರ್ವ ಅಧ್ಯಕ್ಷ ರಾಜೇಶ್ ಅಚ್ಚಯ್ಯ, ಅಭಿವೃದ್ಧಿ ಅಧಿಕಾರಿ ಆಶಾಕುಮಾರಿ, ಶಿಕ್ಷಕಿ ದಮಯಂತಿಯವರ ಪತಿ ಮಾಚಯ್ಯ ಹಾಗೂ ಮಕ್ಕಳು, ಗ್ರಾಮ ಪಂಚಾಯಿತಿ ಸದಸ್ಯರು, ಎಸ್ಡಿಎಂಸಿ ಸದಸ್ಯರು, ಶಾಲಾ ಶಿಕ್ಷಕ ವೃಂದ, ಪೋಷಕರು, ವಿದ್ಯಾರ್ಥಿಗಳು ಹಾಜರಿದ್ದರು.
ಊರಾದಂತಹ ಕಿಗ್ಗಾಲಿನಲ್ಲಿ 1ರಿಂದ 4ನೇ ತರಗತಿಯವರೆಗೆ ಮುಗಿಸಿ, 5ರಿಂದ 7ನೇ ತರಗತಿಯವರೆಗೆ ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲೆ ಮೂರ್ನಾಡು ಮತ್ತು 8ರಿಂದ 10ನೇ ತರಗತಿಯವರೆಗೆ ಮೂರ್ನಾಡಿನ ಪ್ರೌಢಶಾಲೆಯಲ್ಲಿ ವಿದ್ಯಾಭ್ಯಾಸವನ್ನು ಮುಗಿಸಿ, ನಂತರ ಪಿಯುಸಿಯ ವಿದ್ಯಾಭ್ಯಾಸವನ್ನು ಸಹ ಮೂರ್ನಾಡಿನ ಜೂನಿಯರ್ ಕಾಲೇಜಿನಲ್ಲಿಯೇ ಮುಗಿಸಿರುತ್ತಾರೆ. ನಂತರ ಅವರು ತರಬೇತಿಯಾದಂತಹ ಶಿಕ್ಷಕ ವೃತ್ತಿಗೆ ಬೇಕಾದ ತರಬೇತಿಗಾಗಿ TCH ಅನ್ನು ಸರ್ವೋದಯ ವಿರಾಜಪೇಟೆ ಈ ತಾಲೂಕಿನಲ್ಲಿ ಮುಗಿಸಿರುತ್ತಾರೆ. ಈ ತರಬೇತಿಯನ್ನು ಪಡೆದ ನಂತರ 1 ವರ್ಷಗಳ ಕಾಲ ಇವರು ಪ್ರೈವೇಟ್ ಶಾಲೆಯಲ್ಲಿ 1 ವರ್ಷ ಶಿಕ್ಷಕ ವೃತ್ತಿಯನ್ನು ಮಾಡಿರುತ್ತಾರೆ. ತದನಂತರ 1991ರಲ್ಲಿ ಪೂಳಂಡ ಮಾಚಯ್ಯರವರ ಕೈ ಹಿಡಿದು ಶ್ರೀಮತಿ ದಮಯಂತಿ ಆಗಿ ಇಬ್ಬರು ಪ್ರೀತಿಯ ಮಕ್ಕಳಿಗೆ ತಾಯಿಯಾಗಿರುತ್ತಾರೆ. ಸೃಜನ್ ಮತ್ತು ಸೋಮಣ್ಣ ಮತ್ತು ಶೀತಲ್ ಅವರಿಗೆ ತಾಯಿಯಾಗಿರುತ್ತಾರೆ. ನಂತರ ಇವರು 1998 18 8ನೇ ತಿಂಗಳಿನಲ್ಲಿ ಕನ್ನಡ ಶಾಲೆಗೆ ಮೊಟ್ಟ ಮೊದಲ ಬಾರಿಗೆ ಸೇವೆಗೆ, ಸರ್ಕಾರಿ ಸೇವೆಗೆ ಸೇರಿರುತ್ತಾರೆ. ಇವರು ಆ ಶಾಲೆಯಲ್ಲಿ 9 ವರ್ಷ ಸೇವೆಯನ್ನು ಸಲ್ಲಿಸಿ 2007ರಲ್ಲಿ ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲೆ ಚೆಯ್ಯಂಡಾಣೆ ಇಲ್ಲಿಗೆ ಕರ್ತವ್ಯಕ್ಕೆ ಹಾಜರಾಗಿರುತ್ತಾರೆ. ಈ ಶಾಲೆಯಲ್ಲಿ ಸುಮಾರು 26 ವರ್ಷಗಳ ಕಾಲ 11 ತಿಂಗಳು 13 ದಿನಗಳ ಕಾಲ ಸುದೀರ್ಘ ಸೇವೆಯನ್ನು ಇಲ್ಲಿ ಸಲ್ಲಿಸಿರುತ್ತಾರೆ. ಈ ಶಾಲೆಯಲ್ಲಿ 17 ವರ್ಷಗಳ ಕಾಲ ಸೇವೆ ಸಲ್ಲಿಸುವುದರೊಂದಿಗೆ ಆ 17 ವರ್ಷಗಳ ಸೇವೆಯಲ್ಲಿ ಅಕ್ಕಪಕ್ಕದಲ್ಲಿರುವಂತಹ ಎಲ್ಲ ಶಾಲೆಗಳಿಗೂ ಸಹ ನಿಯೋಜನೆಗೊಂಡು ಅಲ್ಲಿಯೂ ಸಹ ತಮ್ಮ ಸೇವೆಯನ್ನು ಸಲ್ಲಿಸಿರುತ್ತಾರೆ.